ಒಂದು ಯಾವುದದು?
ಟಾಟಾ ವಿಂಗರು ಎರಡು ಸಾವಿರದ ಹದಿಮೂರು ಮಾಡಲು.
ಓಕೆ.
ಹಾಂ.
ಓನರ್ ಎಷ್ಟೇ ಸರ್?
ನಾನು ಐದನೇನು.
ಓಕೆ, ಈ ಎಫ್ ಸಿ ಇನ್ಸೂರೆನ್ಸು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಹಾಂ, ಎಲ್ಲ ಎಲ್ಲ ರನ್ನಿಂಗ್ ಇದೆ.
ಹಾಂ ಹಾಂ ಓಕೆ.
ಜೂನ್ ಗಂಟ ಎಲ್ಲ ಇದೆ. ಹ್ಞೂ.
ಟೈರು?
ಟೈರು ಎರಡು ಹೊಸವು, ಬ್ಯಾಟ್ರಿ ಹೊಸದು, ಸ್ಟಾರ್ಟ್ರ್ ಹೊಸದು,
ಹ್ಞೂ ಹ್ಞೂ ಹ್ಞೂ
ಬ್ರೇಕು ಮೊನ್ನೆ ಹೊಸವು, ಇದನ್ನು ಎಮ್ ಸಿ ಕಿಟ್ ಹಾಕ್ಸಿದ್ದು.
ಹ್ಞೂ
ಗಾಡಿ ಡೈಲಿ ರನ್ನಿಂಗ್ ಇದೆ.
ಓಕೆ.
ಫುಲ್ ಟ್ರಿಪ್ ಹೊಡಿತಾ ಇದೆ ಡೈಲಿ.
ಹ್ಞೂ ಹ್ಞೂ ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
ಹಾಂ. ಇದು ಹದಿಮೂರು ಪ ಟ್ವೆಲ್ ಪ್ಲಸ್ ಒನ್.
ಓಕೆ, ಅಂದರೆ ಈಗ ಶೋರೂಮಿಂದ ಬಂದರೆ ಸೀಟ್ ಹಂಗೆ ಇದಾವಾ, ನೀವೇನು ಚೇಂಜ್ ಮಾಡಿಸಿದ್ರಾ?
ಹಾಂ ಹಾಂ ಅದು ವಿಂಗರಲ್ಲಿ ಅವಾಗ ಹೆಂಗೆ ಬರೋದು ಗೊತ್ತಿಲ್ಲ ಸೀಟು.
ಹ್ಞೂ ಹ್ಞೂ
ಒಟ್ಟಿನಲ್ಲಿ ಫೋಟೋ ಇಂಟೀರಿಯರ್ ಬೇಕಾದ್ರೆ ಕಳಿಸ್ತೀವಿ.
ಹ್ಞೂ ಓಕೆ.
ಹಾಂ. ಹ್ಞೂ.
ಇದು ರೀಪೇಂಟು ಟಚಪ್ ಏನಾದರೂ ಆಗಿದೆಯಾ?
ಇದು ಎಫ್ ಸಿಗೆ ಹೋಗ್ಬೇಕಾದ್ರೆ ಮಾಮೂಲಿ ಟಚಪ್ ಮಾಡಿಸ್ಬೇಕಲ್ಲ.
ಓಕೆ, ಫುಲ್ ರೀಪೇಂಟ್ ಏನಾಗಿಲ್ಲ?
ಹ್ಞೂ, ಒಂದು ಸತಿ ಮಾಡಿಸಿದ್ದೆ ರೀಪೇಂಟ್.
ಓಕೆ.
ಗಾಡಿ ಆಕ್ಸಿಡೆಂಟ್ ಪಾಕ್ಸಿಡೆಂಟ್ ಏನಾಗಿ ಮಾಡಿಸಿಲ್ಲ. ಮಾಮೂಲಿ ಎಫ್ ಸಿಗೆ ಹೋಗ್ಬೇಕಾದ್ರೆ ಗಾಡಿ ನೀಟಾಗಿ ಕೇಳ್ತಾರಲ್ಲ, ಟಚಪ್ಪು ರೀಪೇಂಟ್ ಒಂದು ಸತಿ ಫುಲ್ಲು, ಟಚಪ್ಗಳು ವರ್ಷಕ್ಕೆ ಒಂದು ಸತಿ ಮಾಡಿಸ್ಕೊಂಡು ಹೋಗೋದು.
ಹ್ಞೂ ಹ್ಞೂ ಓಕೆ, ಏನು ಮೈಲೇಜ್ ಬರುತ್ತೆ ಸರ್ ಇದು?
ಹಾಂ. ಮೈಲೇಜು ಹನ್ನೆರಡರಿಂದ ಹದಿಮೂರು ಏನು ಲಾಸ್ ಇಲ್ಲ. ಫುಲ್ ಲೋಡ್ ಹಾಕೊಂಡು ಹದಿಮೂರು ಹನ್ನೆರಡು ಕೊಡ್ತೈತಿ ಈಗ.
ಹ್ಞೂ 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 ಓಕೆ.
ಹ್ಞೂ.
ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ?
ಫೈನಾನ್ಸ್ ಏನಿಲ್ಲ.
ಓಕೆ, ಒರಿಜಿನಲ್ ರೆಕಾರ್ಡ್ಸ್ ಎಲ್ಲ ಇದಾವೆ ಸರ್?
ಹ್ಞೂ. ಹಾಂ, ಎಲ್ಲ ಡಾಕ್ಯುಮೆಂಟ್ಸ್ ಒರಿಜಿನಲ್ಲೇ.
ಸೀಟ್ಸ್ ಎಲ್ಲ ಚೆನ್ನಾಗಿದಾವ?
ಸೀಟ್ಸ್ ಎಲ್ಲ ಕರೆಕ್ಟ್ ಇದೆ, ಎಲ್ಲ ಚೆನ್ನಾಗಿದ್ದಾವೆ.
ಇಂಜಿನ್ ಕಂಡೀಷನು?
ಇಂಜಿನ್ಗೆ ಏನು ಮಾತಾಡೋಂಗಿಲ್ಲ.
ಹ್ಞೂ
ಬಂದರು ಮೆಕ್ಯಾನಿಕ್ ಗಿಕ್ಯಾನಿಕ್ ಬಂದು ಚೆಕ್ ಮಾಡಿಸ್ಕೊಳ್ಳಿ.
ಓಕೆ.
ಅದೇ ಗಾಡಿ ಕ್ಲಚ್ ಲೋಡಿಂಗ್ ಹೊಸದು ತಂದು ಇಟ್ಕೊಂಡಿದ್ದೀವಿ. ಅದೇ ಸೇಲ್ ಆದರೆ ಅವರಿಗೆ ಕೊಟ್ಟು ಕಳಿಸ್ತೀವಿ ಹೊಸದು, ಅವ್ರು ಹಾಕ್ಸ್ಕೊಬೋದು.
ಹ್ಞೂ ಹ್ಞೂ ಓಕೆ.
ಹ್ಞೂ.
ಏನಾದರೂ ಟಿಂಕರಿಂಗ್ ಕೆಲಸ ಇದೆಯಾ?
ಏನಿಲ್ಲ. ಈಗ ಎಫ್ ಸಿಗೂ ಈಗ ನೆಕ್ಸ್ಟು ಜೂನಿಗೆ ಎಫ್ ಸಿ ಹೋಗುತ್ತಲ್ಲ, ಎಫ್ ಸಿ ಮಾಡ್ಸೋಕ್ಕೂ ಹಂಗೆ ಹೋದರೂ ಎಫ್ ಸಿ ಆಗುತ್ತೆ ಈಗ ಗಾಡಿ.
ಹ್ಞೂ ಅಂದರೆ ಈ ಪ್ಯಾನಿಕ್ ಬಟನ್ ಆ ಥರ ಏನಾದ್ರು ಹಾಕ್ಸಿದ್ರಾ?
ಹಾಂ, ಅದಿದೆ, ಪ್ಯಾನಿಕ್ ಬಟನ್ ಎಲ್ಲ ಇದೆ.
ಓಕೆ
ಸರ್ಟಿಫಿಕೇಟು ಅದು ಇದು ಎಲ್ಲ ಕೊಡ್ತೀವಿ.
ಓಕೆ, ಇದು ಎಚ್ ಎಸ್ ಆರ್ ಪಿ?
ಎಲ್ಲ ಸರ್ಟಿಫಿಕೇಟು ರೆಡಿ ಇದೆ. ಎಚ್ ಎಸ್ ಆರ್ ಪಿನ ಹಾಕ್ತೀವಿ, ಮೊನ್ನೆ ಒಂದು ಎರಡು ತಿಂಗಳಾಯ್ತು.
ಸರಿ ಸರ್, ಗಾಡಿ ಇರೋದು ಎಲ್ಲಿದು?
ಗಾಡಿ ಚಿನ್ನಹಳ್ಳಿ ತಾಲೂಕು ಉಳಿಯಾರು.
ಹುಳಿಯಾರು.
ಹಾಂ, ಉಳಿಯಾರು ಹೋಬ್ಳಿ.
ಹಾಂ,
ಉಳಿಯಾರಿಗೆ ಬಂದರೆ ಸಿಗ್ತೀವಿ ನಾವು.
ಚಿನ್ನಾಳಿ ಅಂದರೆ ಚಿಕ್ಕನಾಯಕನಹಳ್ಳಿನಾ?
ಹಾಂ, ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಉಳಿಯಾರು ಹೋಬ್ಳಿ.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಗಾಡಿ ನಾಲ್ಕು ಹತ್ತು ಹೇಳ್ತೀವಿ.
ಹ್ಞೂ
ಹ್ಞೂ, ಬಂದವ್ರಿಗೆ ಗಾಡಿ ಇಷ್ಟ ಆದರೆ ನೋಡೋಣ, ಕುಂತ ಮೇಲೆ ಏನೋ ಒಂದು ಹೆಚ್ಚು ಕಮ್ಮಿ ಆಯ್ತು.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹ್ಞೂ. ಅದೇ ಇದೆ, ಇದು ವಾಟ್ಸಪ್ಪಲ್ಲಿ ಕಳಿಸ್ತೀನಲ್ಲ ಅದೇ ನಂಬರ್.
ಸರಿ ಸರ್, ಆಯಿತು.
ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ವೀಕ್ಷಕರೇ, ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ವೀಕ್ಷಕರೇ, ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವಿಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಅಲ್ಲಿ ಏನಾದರೂ ಟೈಟಲಲ್ಲಿ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸರಿಯಾಗಿ ನೋಡಿ, ನಂಬರ್ ಇದ್ರೆ ಮಾತ್ರ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಸೆಂಡ್ ಮಾಡಿದ್ಮೇಲೆ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತೆ ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.